ಬನ್ನಿ ತಾಯಿ, ಎಲ್ಲರೂ ಇಲ್ಲಿ ಎಲ್ರು ಬನ್ನಿ. ನೋಡಿ, ಎಲ್ರನ್ನ ತೋರಿಸಿ, ಎಲ್ರನ್ನ ತೋರಿಸ್ಕೊಂಬನ್ನಿ ಹಂಗೆ. ಎಲ್ರು ಎಲ್ರು ಹಿಂಗ್ ಬನ್ನಿ, ತೋರ್ಸ್ಕೊಂಬನ್ನಿ. ನೋಡಿ, ಇಲ್ಲಿ ಬಂದಿರೋ ಪ್ರತಿಯೊಬ್ರು ಎಲ್ಲ ಬಡವ್ರೆ. ಇಲ್ಲಿ ಎಲ್ಲ ಬಡವ್ರೆ. ಇಂಥವ್ರ ಮೇಲೆ ಈ ಬ್ಯಾಂಕ್ ನೋಡಿ, ಬ್ಯಾಂಕ್ ಆಫ್ ಇಂಡಿಯಾ ಅಂತ ಆವಲಹಳ್ಳಿಯಲ್ಲಿ ಪೋಸ್ಟ್ ಆಫೀಸ್ ಇದ್ದಿದೆ. ಎಲ್ಲಾರ್ಗು ಲೋನ್ ಕೊಡ್ತೀನಿ, ಲೋನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಅವರು ಅವ್ರದ್ದು ID proof ಅಲ್ಲಿ ಇವ್ರು ಲೋನ್ ತಗೊಂಡು ಇವತ್ತು ಇವ್ರು ಮೂರು ಜನದ ಹಿಂದೆ ಅವ್ರ ಮನೆ ಹತ್ರ ಬಂದ್ಬಿಟ್ಟು ಅವ್ರಿಗೆ ಲೋನ್ ಕಟ್ಟಿಲ್ಲ ಅಂತ ಹೇಳಿ ಅವರ ಮನೆಯಲ್ಲೇ ಸಂಸಾರದಲ್ಲೇ ಒಂದು ಗಲಿಬಿಲಿ, ನನಗೆ ಗೊತ್ತಿಲ್ದಿರ ನೀನ್ ಲೋನ್ ತಗೊಂಡಿದ್ಯಾ ಅಂತ ಅವ್ರ ಗಂಡ ಕೇಳೋದು. ಈ ಸಮಸ್ಯೆ ಎಲ್ಲ ಆಗಿದೆ. ಅದನ್ನ ನೋಡೋದಕ್ಕೆ ಕೇಳೋದಕ್ಕೆ ಅಂತ ಬಂದಿದ್ದೀನಿ. ಅವ್ರು ಬಂದ ನಂತರ ಮಾತಾಡಿ ಮತ್ತೆ ದಯವಿಟ್ಟು ಇದನ್ನ ಶೇರ್ ಮಾಡಿ. ಯಾಕೆ ಅಂದ್ರೆ ಇಲ್ಲಿ ನಡೆಯೋದು ಎಲ್ಲ ಮಹಿಳೆಯರಿಗೂ ಒಂದು ಪಾಠ ಆಗಿರ್ಬೇಕು. ಯಾಕೆ ಅಂದ್ರೆ ಇಂಥ ಕಳ್ಳನ ಮಕ್ಕಳನ್ನ ನಂಬಾರ್ದು. ಬ್ಯಾಂಕ್ ಮ್ಯಾನೇಜರ್ಗಳು ಅಡ್ಜಸ್ಟ್ಮೆಂಟ್ಗಳನ್ನ ಇಟ್ಕೊಂಡು ಮಾಡ್ಕೊಂಡ್ಬಿಡೋದು. ಮಹಿಳೆಯರಿಗೆ ಪಾಪ ಏನು ಗೊತ್ತಾಗ, ಇವಾಗ ಗಂಡನ ಹತ್ರ ಹೇಳಕ್ಕಾಗಲ್ಲ, ಅಣ್ಣ ಹತ್ರ ಹೇಳಕ್ಕಾಗಲ್ಲ, ತಂದೆ ತಾಯಿ ಹತ್ರ ಹೇಳಕ್ಕಾಗಲ್ಲ, ಅವ್ರು ಕಟ್ಕೊಂಡು ಹೋಗ್ತಾರೆ ಅಂತ ಈ ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡಿ ಮೋಸ ಮಾಡಿಸೋದು ಇವರು. ಅವ್ರು ಬಂದು ಮಾತಾಡಿದ ನಂತರ ಮತ್ತೆ ನಾನು ಲೈವ್ಗೆ ಬರ್ತೀನಿ ಸ್ನೇಹಿತರೆ. ಆದಷ್ಟು ಎಲ್ಲ ಶೇರ್ ಮಾಡಿ ಇದನ್ನು.